Hi hello friends, good morning. ನಾನಿವತ್ತು ಮನೆಯಲ್ಲೇ ಸುಲಭವಾಗಿ ತಯಾರಿಸ್ಕೊಳ್ಬಹುದಾದ ಕೊಕೊಪೀಟ್ ಬಗ್ಗೆ ನಿಮ್ಮ ಮುಂದೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ನೋಡಿ, ಈಸಿಯಾಗಿ ಅಡುಗೆಗೆ ಬಳಸಿದಂತಹ ತೆಂಗಿನ ಮೊಟ್ಟೆಗಳಿಂದ ಅಥವಾ ತೆಂಗಿನ ಸಿಪ್ಪೆಗಳಿಂದ ಮನೆಯಲ್ಲಿಯೇ ಈಸಿಯಾಗಿ ಫ್ರೀ ಟೈಮಲ್ಲಿ ಸುಮ್ಮನೆ ಟೈಮ್ ಪಾಸ್ ಮಾಡೋ ಬದಲು ನೋಡಿ ಈ ರೀತಿಯಾಗಿ ತೆಂಗಿನ ನಾರು ತೆಗೆಯುವ ಮೂಲಕ ಆರಾಮಾಗಿ ಕೊಕೊಪೀಟ್ನ ರೆಡಿ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ನನ್ನ ಅತ್ತೆ ಸ್ವಲ್ಪ ಫ್ರೀ ಇದ್ದ ಕಾರಣ ನಾನು ಹೇಳಿದ ತಕ್ಷಣ ಸ್ವಲ್ಪ ತೆಂಗಿನ ಮಟ್ಟೆ ಕೊಟ್ಟೆ. ಅವರು ನೀಟಾಗಿ ತೆಂಗಿನ ನಾರನ್ನ ತೆಗೆದುಕೊಟ್ರು. ನಾನು ಅದರಿಂದ ತೆಂಗಿನ ಹುಡಿಯನ್ನು ಮಾಡಲಿಕ್ಕೆ ಶುರು ಮಾಡಿದೆ.
ಬಿಡಿಸಿದ ನಂತರ ಈ ರೀತಿಯಾಗಿ ತೆಂಗಿನ ನಾರು ಬಿಡಿಸಿದ ನಂತರ ಇದನ್ನು ಎಳೆ ಎಳೆಯಾಗಿ ಸ್ವಲ್ಪ ಬೇರ್ಪಡಿಸ್ಕೊಳ್ಬೇಕು. ನಂತರ ಈ ರೀತಿಯಾದ ನೋಡಿ ಇಲ್ಲಿ ಇದೆಯಲ್ಲ, ಈ ರೀತಿಯಾದ ಹುಡಿ ಸಿಗುತ್ತೆ, ನೋಡ್ತಾ ಇರ್ಬೋದು. ಈ ಹುಡಿಯನ್ನು ನೀರಿನಲ್ಲಿ ಒಂದು ರಾತ್ರಿ ಪೂರ್ತಿ ನೆನೆ ಹಾಕಬೇಕು. ಯಾಕಂದರೆ ಅದರಲ್ಲಿ ಸೋಡಿಯಂ ಕ್ಲೋರೈಡ್ ಎಂಬ ಅಂಶ ಇರುತ್ತೆ, ಅದು ಉಪ್ಪಿನ ಅಂಶವನ್ನು ಜಾಸ್ತಿ ಹೊಂದಿರುತ್ತೆ. ಆದ ಕಾರಣ ಗಿಡಗಳಿಗೆ ಅದು ಉತ್ತಮ ಉತ್ತಮವಾದ ಗೊಬ್ಬರ ಆಗುವುದಿಲ್ಲ. ಹೀಗಾಗಿ ಇದನ್ನು ಚೆನ್ನಾಗಿ ಎರಡು ಮೂರು ಬಾರಿ ತೊಳಿಬೇಕು. ತೊಳೆದ ನಂತರ ನೋಡಿ, ನೀವೇನು ನೋಡ್ತಾ ಇರ್ಬೋದು, ನಾನು ಕೊಕೊಪೀಟ್ ಬ್ಲ್ಯಾಕನ್ನು ರೆಡಿ ಮಾಡಿದ್ದೀನಿ. ಹಾಗೆ ನೆರಳಲ್ಲಿ ಕೂಡ ಸ್ವಲ್ಪ ಒಣಗಿಸ್ಕೊಳ್ಬಹುದು, ಬಿಸಿಲಲ್ಲಿ ಕೂಡ ಒಣಗಿಸ್ಬೋದು. ಇದರಿಂದ ನಾವು ಈಸಿಯಾಗಿ ಕೊಕೊಪೀಟ್ನ ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ಇದು ಗಿಡಗಳಿಗೆ ಸೀಡ್ಸ್ ಜರ್ಮಿನೇಟ್ ಮಾಡಲಿಕ್ಕೆ ಮತ್ತು ಕಟಿಂಗ್ಸ್ ಬೇರು ಬಸಲಿಕ್ಕೆ ಉತ್ತಮವಾದ ಒಂದು ಗೊಬ್ಬರ ಅಂತಲೇ ಹೇಳ್ಬೋದು. ಇದು ಗಿಡಗಳಿಗೂ ಕೂಡ ನೀರಿನ ಅವಶ್ಯಕತೆಯ ಪ್ರಮಾಣವನ್ನು ಕಡಿಮೆ ಮಾಡಲಿಕ್ಕೆ ಇದು ತುಂಬ ಉತ್ತಮವಾದದ್ದು ಅಂತಲೇ ಹೇಳ್ಬೋದು. ಹೀಗಾಗಿ ನಾನು ನನಗೆ ಗೊತ್ತಿರುವ ರೀತಿಯಲ್ಲಿ ಕೊಕೊಪೀಟ್ ರೆಡಿ ಮಾಡುವ ವಿಧಾನವನ್ನು ನಿಮ್ಮ ಮುಂದೆ ತಿಳಿಸಿದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮ ಪುಟ್ಟ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ ಎಲ್ಲರಿಗೂ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ.